ಹಾಯ್ ಹಲೋ ನನ್ನ ಮುದ್ದು ವಿದ್ಯಾರ್ಥಿಗಳೇ, ಪರಿಶ್ರಮ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ಹೊಸ ವಿಷಯ ಏನಪ್ಪಾ ಅಂತಂದ್ರೆ, ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಯ ಒಂದು ಕೊನೆಯ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕವಾಗಿತ್ತು. ಅದನ್ನ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಈಗ ಮತ್ತೆ ಮುಂದಕ್ಕೆ ಹಾಕಿದ್ದಾರ. ಅದನ್ನ ಯಾವಾಗ ಹಾಕಿದಾರ ಅಂತೇಳಿ ನೋಡೋಣ ಬನ್ನಿ. ನೋಡ್ರಿ, ಇಲ್ಲಿ ಪಬ್ಲಿಕ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಏನ್ ಮಾಡ್ಯಾರ ಇಲ್ಲಿ? ಪಬ್ಲಿಕ್ ನೋಟಿಸ್ ಅನ್ನ ಕೊಟ್ಟಾರ. ನೋಡ್ರಿ, ಆನ್ಲೈನ್ ಸಬ್ಮಿಷನ್ ಅಪ್ಲಿಕೇಶನ್ ಡೇಟ್ ಯಾವಾಗಿತ್ತಂದ್ರ ಹದಿಮೂರನೇ ತಾರೀಕಿತ್ತು ನಮಗ ಕೊನೆಯ ದಿನಾಂಕ. ಅದನ್ನ ಏನ್ ಮಾಡ್ಯಾರಪ್ಪ ಅಂತಂದ್ರ ಇಪ್ಪತ್ತ್ ಮೂರನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಕೊಟ್ಟಾರ, ಇದೇ ತಿಂಗಳು. ಹಂಗ ಈ last date of submission of examination fee, ನಾವು ಎಕ್ಸಾಮಿನೇಷನ್ ಫೀ ಯಾವಾಗ ಕಟ್ಬೇಕಾಗಿತ್ತು ಮೊದಲು ಅಂತಂದ್ರ ಹದಿನಾಲ್ಕನೇ ತಾರೀಕು ಕಟ್ಬೇಕಾಗಿತ್ತು, ಹೌದಾ, ಜನವರಿ. ಅದನ್ನ ಏನ್ ಮಾಡ್ಯಾರ ಅಂದ್ರೆ ಈಗ ಇಪ್ಪತ್ನಾಲ್ಕನೇ ತಾರೀಕ ನಮ್ಗ್ ಅವಕಾಶವನ್ನು ಕೊಟ್ಟಾರ. ಹಾಗೆ ಏನಾದ್ರೂ ಅಪ್ಲಿಕೇಶನ್ ಒಳಗ ಕರಪ್ಷನ್ ಇತ್ತಂದ್ರ, ಏನಾದ್ರೂ ರಾಂಗ್ ಇನ್ಫಾರ್ಮೇಶನ್ ತುಂಬಿದ್ವಿ, ಅದ ಏನಾದ್ರೂ ನಾವು ಅಪ್ಲಿಕೇಶನ್ ಹಾಕುವಾಗ ಮಿಸ್ಟೇಕ್ ಆಗಿತ್ತಂದ್ರ ಅದನ್ನ ನಮಗ್ ಸರಿ ಮಾಡ್ಕೊಳಕ ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟನೇ ತಾರೀಕು ಅವಕಾಶವನ್ನು ಕೊಟ್ಟಾರ. ಇನ್ನೂ ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅಥವಾ ಏನಾದ್ರೂ ನೀವು ಅಪ್ಲಿಕೇಶನ್ ಹಾಕುವಾಗ ಏನಾದ್ರು ಮಿಸ್ಟೇಕ್ ಆದ್ವು ಅಂದ್ರೆ ನಮ್ಗೆ ತಿದ್ಕೊಳಕ ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟು ಕೊನೆಯ ದಿನಾಂಕ ಐತಿ. ಎಲ್ಲರೂ ಏನ್ ಮಾಡ್ರಿ, ಅಪ್ಲಿಕೇಶನ್ ಹಾಕ್ರಿ, ಆಮೇಲೆ ಎಕ್ಸಾಮ್ ಅನ್ನ ಸರಿಯಾಗಿ ಬರೀರಿ, ಹೌದಾ? ಮತ್ತೇನಾದ್ರು ಹೊಸ ನೋಟಿಫಿಕೇಶನ್ ಬಂದ್ರ ನಾ ಏನ್ ಮಾಡ್ತೇನೆ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ ಮುಂದ್ ಬರ್ತೀನಿ. ಜೈ ಹಿಂದ್.